ಏರ್ಪೋರ್ಟ್ ರೋಡ್ಗೆ ಬತ್ತಾ?
ಏರ್ಪೋರ್ಟ್ ರೋಡ್ ಗತ್ತು ಕೆಂಪೇಗೌಡರ್ನ ರೋಡ್ ಬತ್ತೈ.
ಆ, ಕೆಂಪೇಗೌಡ.
ಕೆಂಪೇಗೌಡರ್ನ ರೋಡ್ ಬತ್ತ ಒಂದು ಕೆಂಪೇಗೌಡರ್ನ ಆತ ಕೆಂಪೇಗೌಡ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ್ ಬೊಕದ ಪುದಾರ್ ಕೆಂಪೇಗೌಡರ್ನ.
ಅತ್ ಆಂಡ ಇಡೀ ಬ್ಯಾಂಗ್ಳೂರೇ ಕೆಂಪೇಗೌಡ. ಎಂಕ್ಲೆಗ್ ಬರ್ಪುಂಡು.
ಅಂದ್ ಒಂದು ಬರ್ಪುಡು ಅವಳು ಕಂಡಸ್ತ ಗುರಿಟ್
ಅಂದ್ ಅಂದ್.
ಸೆಕ್ಯೂರಿಟಿ ಗಾರ್ಡ್ ಈಯೇ ಉಳ್ಳಾತ ಈಯೇ ನಮ್ಮೆಲ್ಲ ಸೆಕ್ಯೂರಿಟಿಗ.
ಇಲ್ಲ ಉಲ್ಲತ್ತ ಈ ಬೆತ್ತಾರಿ ಸೆಕ್ಯೂರಿಟಿಗೆ.
ಹಾಯ್,
ವಿನೀಶ್,
ಎಂಚ ಉಲ್ಲರು?
ನಮಸ್ತೆ.
ನಮಸ್ತೆ.
ಯಾನ ಊರಿಗೆ ಬತ್ತೆ.
ಬಾ, ಮಸ್ತ್ ಖುಷಿ ಅಂತುಂಡು.
ವೈಶುನೆಲ್ಲ ವಿಶುನೆಲ್ಲ ಮದ್ಮೆಗೆ ಯಾನ್ ಬರ್ತೀನಿ. ಸೊ ಮಸ್ತ್ ಖುಷಿ ಅಂಡ್ ಉಂಬೆ ಫೋನಾಗ ಉಂಡತೆ ಕುಜ್ಜ ಇತ್ತೆ ಇತ್ತೆ ಎನ್ನ ಹೈಟಿಗೆ ಬೈದೆ ವಿನೀಶ್ ವಿಶು ಸರಿ ಗೊಬ್ಬ ದಿನ ಅಂದ ಯಾನು.
ಅಂದ್
ದಪ್ಪ
ಡೈಲಿ ಡೈಲಿ
ಅತ್ತು
ಬಂಜಿ ಬಂಜಿ ಗೊತ್ತುಂಡು ಬಂಜಿ
ಡೈಲಿ ಎಕ್ಸಸೈಸ್ ಇತ್ತೆ ಇತ್ತೆ.
ಎಂಕ್ ಮಸ್ತ್ ಖುಷಿ ಆವೊಂದುಂಡು ಊರು ಬತ್ತಿನ ಚೂರು ಬೇಜಾರ್ಲ ಉಂಡು. ಬಟ್ ಒಮ್ಮೆ ತೂದು ಹೋಯ್ತಿನ ಬೇಜಾರು ಪೂರ ಪೋಂಡು.
ಅಣ್ಣ ಬಂಜಿ ಪೂರ ಕರಗದ್ದ
ಉತ್ತಾತೆ ಅಂಬೆ ಒಮ್ಮೆ ನಾನು ಬೀಟಂಪೆ ಒಮ್ಮೆ ನಾನು ಬೀಟಂಪೆ.
ಬಯ್ಯ ರಾತ್ರಿ ಪೂರ ಗೊಪ್ಪು.
ದಿನಾಲ ಗೊಪ್ಪುಣಾನೆ ಬಯ್ಯ ರಾತ್ರಿ ಪೂರ ವಾಲಿಬಾಲ್.
ಬಯ್ಯ ಅಂದ ಕ್ರಿಕೆಟ್, ರಾತ್ರಿ ಅಂದ ವಾಲಿಬಾಲ್.
ಓಕೆ ವೈಶು ಬಾ.
ಲಗೇಜ್ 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 ಪೂರ ದಾಲ ಬೈದು ಜಾವೆ ಆಯ್ತಾಗ ಮರ್ಮ ಬೇತೇನೆ ಉಂಡು ಲಗೇಜ್ the ವಹಿವಾಟ ಆತ ಪೊಯ್ ಪೊಯ್.
ಲಗೇಜ್ ವಹಿವಾಟು ಬೊಕ್ಕ ಬೊಕ್ಕ ಪನ್ಪ ಲಗೇಜ್ ವಹಿವಾಟು.
ಲಗೇಜ್ ಬೊಕ್ಕ ಪನ್ಪ ಪೂರಲ್ಲ ಮಸ್ತ್ ಪ್ರಾಬ್ಲಮ್ ಆತುಂಡು.
ಬಾಂಬೆ ಬಂದಲ್ಲ ಕಾರ್ ಇಂಚೆನೆ ಕಾರ್ಸು.
ಹಾ ಛೀ ಗಲೀಜೆ.
ಎಂತ ತಿಂತಿದ್ಯಾ?
ಯಾಕೆ ಗೆತನ್ನ ಸೆಂಟರ್ ಫ್ರೆಶ್.
ಅಯ್ಯೇ, ಓಕೆ.
ಹೇಳೆ ವೈಶು.
ಚಾಕ್ಲೇಟ್ ಅದು ನನ್ಗೇನೆ, ಅದು ನನ್ಗೆ, ಅದು ನನ್ಗೆ,
ಯಾರಿಗೆ ಚಾಕ್ಲೇಟ್
ಅದು ನನ್ಗೆ.
ಚಾಕ್ಲೇಟ್ ಪಂಡ
ಎಂಕು ಬೋಡು, ಎಂಕು ಬೋಡು, ಕೊರ್ಲೆ ಕೊರ್ಲೆ.
ವಿನೀಶ್ ವಿನೀಶ್ ನಿಕ್ಕು ಚಾಕ್ಲೇಟ್.
ಹ್ಯಾಪಿ.
ಹಾ, ಫೋಟೋ ಕ್ಲಿಕ್. ಹಾ, ಪೋಯ್ ಬೊಕ್ಕ ತೂಕ ದಾದ ದಾದ ಉಂಡು ಪಂಡು.
ಲಗೇಜಿದ ಲಗೇಜಿದ ಪೂರ ವಿಷಯ ಪಕ್ಕ ಯಾನ್ ಪನ್ಪೆ. ಮಸ್ತ್ ಪ್ರಾಬ್ಲಮ್ ಆತಂಡ್ ಲಗೇಜಿಡ್. ಇತಿಹಾದ್ ಯಾನ್ ಬೈದಿನಿ. ಇತಿಹಾದ್ ಫ್ಲೈಟ್ ತೆಲವ್ ಹಿಡ್ದು ಪಂಡ ಇಸ್ರೇಲ್ ಹಿಡ್ದು ಅಬುದಾಬಿ, ಅಬುದಾಬಿ ಹಿಡ್ದು ಬ್ಯಾಂಗ್ಳೂರು. ಫುಲ್ ಮಾತ್ರ ಲಗೇಜ್ ಪ್ರಾಬ್ಲಮ್ ಆತುಂಡು. ಎನ್ ಬೊಕ್ಕ ಪನ್ಪೆ.
ಓಕೆ, then ಇತ್ತೆ ಪೋಯಿ ನಮ್ಮ.
ನಮ್ಮ ಪೋಯಿ.
ಹಾ, ಎಂಕಲ್ನ ವನಸ ಒಂತುಂಡು ಇತ್ತೆ. ಎಂಕುಲು ಬ್ಯಾಂಗ್ಳೂರ್ ರೀಚ್ ಆದ್ ಹೋಟೆಲ್ಡ್ ರೂಮ್ ಮಲ್ತದ್ ಬೊಕ್ಕ ಇತ್ತೆ ಮಾರ್ಕೆಟಿಗೆ ಬೈದ. ಮಾರ್ಕೆಟ್ ಪಂಡ ಮೆಜೆಸ್ಟಿಕ್ ಬೈದ. ಮೆಜೆಸ್ಟಿಕ್ ಮೆಜೆಸ್ಟಿಕ್ ಮಾತ್ರ ಒಂದು ಹೋಟೆಲ್ ಓಪನ್ ಉಂಡು, ಬಾಕಿ ಒಲ್ಪಲ ಹೋಟೆಲ್ ಓಪನ್ ಇಜ್ಜಿ. ಇತ್ತೆ ಗಂಟೆ ಏತಾಂಡ್ ಗೊತ್ತುಂಡೆ? ಎಷ್ಟಾಯ್ತು ಗಂಟೆ?
ಪದೆರಡರ.
ಹಾ, ಪದ್ರಡಾರೆ ಅಂಡ್. ಸೊ ಪದ್ರಡಾರಕ್ ಇಡ್ಲಿ ಅರೆ ಪದ್ರಡಾರೆಕ್ ಇಡ್ಲಿ, ವಡಾ, ಚಟ್ನಿ, ಸಾಂಬಾರ್ ತಿನ್ನೊಂತುಲ್ಲೆ. ಬೊಕ್ಕ ಬೊಕ್ಕ ಆರು ಬೊಕ್ಕ ಆರು ಪಲಾವ್ ತಿನ್ನೊಂತುಲ್ಲೆರ್ ರೈಸ್ ಬಾತಿಗೆ. ಸೊ ವಿನೀಶ್ ಸಮೋಸ ತಿನ್ನೊಂತುಲ್ಲೆ. ಮಸ್ತ್ ಚಳಿ ಉಂಡು.
ನಾನು
ದಾದಾ.
ಮತ್ತೆ ಅದು ಈಗ ಮಾತಾಡುದು ಬೇಡ, ವಾಯ್ಸ್ ಮಾತಾಡಿದ್ದು ಕ್ಲಿಯರ್ ಇರುವುದಿಲ್ಲ.
ಹಾ.
ಅದಕ್ಕೆ ಜಸ್ಟ್ ಆಕ್ಷನ್ ಮಾಡಿ.
ರೆಕಾರ್ಡಾ?
ಹತ್ತು ಮಾರ ಒಡ್ಡೆ ಮುಟ್ಟ ಅವಸ್ಥೆ ಪಂಡ ಉಂಡತೆ. ಎಂಗುಲಿತ್ತೆ ರೂಮು ಪೋದು ಡ್ರೆಸ್ ಪೂರ ಚೇಂಜ್ ಮಲ್ದುಜ, ಬ್ಯಾಗ್ ಪೂರ ದೀದ್ ಫ್ರೆಶ್ ಅಪ್ ಆದ್ ಸೀದ ಲಕ್ಕೊಂದು ಬಲ್ತೊಂಬತ್ತೀನಿ ಪತ್ತೊಂಜರೆ ಗಂಟೆಗ್.
ಅಂದ್
ನಾಯಿ ಗೊತ್ತುಂಡೆ ಒನಸ್ ಮಲ್ಪರೆ ಮದತೆ ಪೋತೀನಿ, ಬಡವುಡು ಸೈಯೊಂದಿತ್ತ. ಪತ್ತೊಂಜರೆ ಗಂಟೆಗೆ ಓಲು ಓಪನ್ ಇಪ್ಪುಡು ಮನ್ಲೆ. ಕಡೆಕ್ ಮೆಜೆಸ್ಟಿಕ್ ಅವಲ K S R T C bus stand ಬತ್ತದ. ಆ ಕಡೆಕ್ ಮೂಲು ಆ ಬಸ್ ಸ್ಟ್ಯಾಂಡ್ ಇಪ್ಪುಡತೆ ಕೆಲವು ಆ, ಅಂಗಡಿ ಪೂರ. ಒಂಜಿ ಅಲ್ಪ ಒಂಜಿ ಇಡ್ಲಿ ವಡಲ್ಲ ಬೊಕ್ಕ ಕೆಲವು ಚಿತ್ರಾನ್ನ ಪೂರ ತಿಂದು ಒಂಜಿ ಬಂಜಿ ಗಟ್ಟಿ ಆಂಡ್. ನನ್ನ ರೂಮು ಪೋ ಜೆಪ್ಪು. ಹ್ಮ್.
The next day.
Hi friends, good morning. ಎಂಕುಲು ಇತ್ತೆ ಬ್ಯಾಂಗ್ಳೂರು ರೂಮುಡುಲ್ಲ ತೂಲೆ.
ಮಸ್ತ್ ಬಡ ಉಂಟು ಫ್ರೆಂಡ್ಸ್,
ಎಂಕಲ್ನ ಅಮ್ಮ
ಇತ್ತೆ ಯಾಪ ಕಾಂಡೆ ಯಾಪ ಆಯ್ನಿ?
ಐಕೋಸ್ಕರ.
ಕಾಂಡೆ ಲೇಟ್ ಆಂಡ್ ಕಾಂಡೆ ಇತ್ತೆ ಪತ್ತು ಗಂಟೆಗೆ ಆಂಡ್ ಎಂಕ್ಲೆಗ್.
ಹಾ, ಇತ್ತೆ ಪತ್ತು ಗಂಟೆ ಲಕ್ಕಿನಿ. ಇದೇ ಉಂಟು ಹಿಂದೆ ಯಾನಾಂಡಲ ಕೋಡೆ ಕಾಂಡೆ ಟೆನ್ ಓ ಕ್ಲಾಕ್ ದಿಂಚಿ ಡ್ರೈವಿಂಗ್ ಮಲ್ತದ್ದು ಸಾಕಾತ. ಯಾನಾಂಡಲ ಲೇಟ್ ಲಕ್ಕುನೈಕ್ ಅರ್ಥ ಉಂಡು. ಒಂದು ಓಲೆ ಓಲೆ ಅವು ಒಂಜಿ ಮೂಲು ರಡ್ಡು ಜನ ಒಂದು ಪೂರ ವೇಸ್ಟ್. ಅವು ಫ್ಲೈಟ್ ಬೈದಿರಾ ಎ ಸಿಡ್ ಫುಲ್ ಅದೆಲ್ಲ ಟಯರ್ಡ್ ಗೀಯರ್ಡ್ ದಾಲ ಇಜ್ಜಿ. ಒಂದು ರಡ್ಡು ಜನ ಲಾಯ್ಕ್ ಜೈದೇರು ಕಾರಡ್ ಮೂಲ ಹಚ್ಚೇರು ಗ್ಲಾಟಿ ಜೈದೇರು. ಹೆಂಗ್ ಗೊತ್ತಾವದಿಜ್ಜಿ ಅಪ್ಪಗ ಯಾನ್ ಡ್ರೈವರ ಬೊಕ್ಕುಲ್ಪುರ ಡ್ರೈವಿಂಗ್ ಮಲ್ತೀರಾ ಬಂದು.
ಆತ ಪೊರ್ತು ಕುಲ್ದು ಬರ್ಪುಡತ ಅಂಚ ಟಯರ್ಡ್ ಆಪುಂಡು.
ಹ್ಮ್
ಸೊ ಐಕ್ ಜಾಸ್ತಿ
ಅತ್ತೆ ಅತ್ತೆ ನಿಂಕ ರಾತ್ರಿ ರಾತ್ರಿ ನೆಟ್ರೆ ಬರುತ್ತಿತ್ತ ಎಂಕುಲತ್ತ ಪಾತ್ರೆ ಉಂಟಿತ್ತು ನಂಗೆ ತುರ್ತಾಪುಡೆ ಪಾತ್ರೆ ಪಾತ್ರೆ.
ಅಂದ್ ಎಂಕುಲ ಎಂಟರ್ಟೈನ್ಮೆಂಟ್ ಕೊರೊಂದಿತ್ತ ಆತ.
ಒಂದೊಂದು ಏನ ನಿಕುಲೆ ಬೆಲ್ಲಿ ಡ್ಯಾನ್ಸ್ ಮಲ್ತೈತ, ಬೆಲ್ಲಿ ಡ್ಯಾನ್ಸ್.
ಅತ್ತೆ ಅತ್ತೆ ಮಧ್ಯ ಮಧ್ಯಾಹ್ನ ಬರ್ನಾಗ ವೈಶು ಆಗ್ತಿಲ್ಲ, ನಿದ್ದೆ ಬರ್ತುಂಟು, ಆಗ್ತಿಲ್ಲ.
ಸರಿ ಸರಿ ಸಾಕು. ಹಾ, ಈಗ ಎಂತ ಮಾರ್ನಿಂಗ್ ಎಂತ ಇನ್ನು?
ಎಂಕಲ್ನ ಅಮ್ಮ ತೂಲೆ ಮಾರ್ನಿಂಗ್ ಮಾರ್ನಿಂಗ್ ಎಂಕಲ್ನ ವಿಡಿಯೋ ಇತ್ತೆ ಅಪ್ಲೋಡ್ ಮಲ್ದಿನ ಆರು ಫಸ್ಟ್ ವ್ಯೂ ತೂದ ಆಂಡ್.
ಹಾ, ನಾನೇನ ನನ್ನ ನೆಕ್ಸ್ಟ್ ದಾದ ಆಯ್ತ?
ನೆಕ್ಸ್ಟ್ ಇತ್ತೆ ಫುಲ್ ರೆಡಿ ಆದ್ ಫಸ್ಟ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಮಲ್ರೆ ಉಂಡು.
ತಿನ್ಪುನ
ಆಯ್ ಬೊಕ್ಕ ಶಾಪಿಂಗ್ ಮಲ್ಪರೆ ಉಂಡು.
ಎಂಕ ಬಾಚ ಬರ್ಪುನ.
ವಿನೀಶ್ ಉಂಬೆದಿಲ್ಲ ಕಾಣೆ ಲಕ್ ಲಕ್ಕದು ತಿನ್ಪಿಂತಿಲ್ಲ ಎಣ್ಣೆದ ಐಟಮ್ ಪೂರ. ಅವು ಲಾಯ್ಕ್ ಮಲ್ತದ ಪರ್ನ್.
ಅತ್ತೆ ನಿಂಕು ಒಂಜಿ ಅಣ್ಣರ ಎನ್ನ ಅಮ್ಮ ಹಾಕಿದ ಫ್ರೆಂಡರ ಕೇಳ್ತೆ ಎರಡು ಎರಡು ಹೊತ್ತು ಬರ್ತಾರೆ.
ಆಯ್
ನನಂಜಿ
ಆಂಟಿ ಎರಡು ವಾಚ್ ಪ್ರೆಸೆಂಟ್ ಕಡ ಕೊಡ್ತೇವೆ ಬನ್ನಿ ಮೇಘುಲ aunty.
ಹಾ ಮುಲ್ತಲೆ ಎರಡು ವಾಚ್ ಬರ್ತದೆ ಎಂಕೋಸ್ಕರ.
ಹ್ಮ್ ಸರಿ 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 ಸರಿ.
Water proof.
ಹಾ ಸಾಕು, ಮತ್ತೆ ಮಾತಾಡು.
Thank you ಪನ್ನೋಡು.
ಪಂತಲ ಅಂದೆ.
Aunty, thank you so much.
Okay ನನ ಬೊಕ್ಕ ತಿಕ್ಕಗ ready ಆದ್ ಬೊಕ್ಕ ತಿಕ್ಕಗ.
Thank you Mehul aunty. ಅಣ್ಣೆ ಅಲ್ಲ ನಿನ್ನ ಅಮೆರಿಕದ ಬ್ರಷ್ ಅಕ್ಕ ಆರೇದ ಕೂಲಿ ಚಕ್ಕರ.
ನಂಗೇನ್ ಗೊತ್ತಾ ಅದು ನಿಮ್ದಂತ.
ನಾನೇ ಹೇಳಿದ್ದೆ ನಿಮಗೆ, ನೀವೇ ಕೇಳಲಿಲ್ಲ.
ಅಲ್ಲ
ಅದು ಕೆಳಗಡೆ ಬಿದ್ದು ಒದ್ದಾಡ್ತಿತ್ತು, ಅದು ಯಾರಿಗೂ ಬೇಡವೇನೋ ಅಂತ.
ಅತ್ತು ಅತ್ತು ಮಾರಾಯ, ಅಮ್ಮ ಬರ್ನಾಗ ಬ್ರಷ್ ಕಾಲ್ಗೇಟ್ ರೆಡಿ ಮಲ್ತದಿವರೆಗೆ ಆ ಪೂಜಾ ಆಕಲ್ ಪುರ ತುಲೆ ಎಂಕ್ ಎಂಕ್ ನಕಲಿ ಮಲ್ಪುನು.
ಅವು
ಯಾನ್ ಬ್ರಷ್ ಕಣದ ಜಿಗೆ ಕಾಲ್ಗೇಟ್ ಕಣದ ಜಿಗೆ ಮೊಕುಲ್ ಪುರ ಯಾನ್ ಬರ್ನಾಗ ರೆಡಿ ಮಲ್ತ ದೀವಡತ್ತೆ. ಮೊಕುಲ್ ದೀತು ಜರು ಇತ್ತೆ ಎಂಕ್ ನಕಲಿ ಮಲ್ತಂದಿಲ್ಲ ನೀನು ಬ್ರಷ್ ಇಜ್ಜಿ ಕಾಲ್ಗೇಟ್ ಇಜ್ಜಿ ಬಂದು.
ಅಟ್ಲೀಸ್ಟ್ ಒಂಜಿ ಗೌಡೇರ್ನ ಕಲ್ಡ ಅಂಡಲ ಒಂಜಿ ದಾದಾಂಡ್ಲ ಎಪ್ಪುಂಡ ಕಲ್ಡ ಇರೇಟ್ ಅಂಡ್ಲ ಇರೇಟ್ ಅಂಡ್ಲ ದೆಕ್ಕುವೆರ್ ಅಕುಲು.
ಮುಲ್ಪ ಇರೆಲ ಇಜ್ಜಿ.
ಅಮ್ಮ ಏನಾದ್ರು ಅಮ್ಮ ಏನಾದ್ರು ಬೆಸ್ಟ್ ಕೊಲ್ಪು ಅಲ್ಲಿ ಕರ್ಟನ್ ಉಂಟು ತವೆ ಬರಿತದ್ದು ಬಾಯಿ ಮಾಡಿ.
ಕಾಲ್ದ ಆ ಓಕೆ.
ಮೂಜಿ.
ಮೂಜಿ ವೈಕ್ ನಿಕ್ ಮದಿಮೆನಾ ತಾಯಗ್ ಮದಿಮೆನಾ?
ನಾನ್ ರಿಸೆಪ್ಷನ್ ಮದಿಮೆಗೆ ಪಣ್ಣ.
ಅದು ಪೂರ ಈಗ ಪೊಸತ್ತೆ ದೆಪ್ಪಡ ಇಲ್ಲಡಿತ್ತಿನ ಇಜ್ಜ.
ಇಲ್ಲ, ನಿಮ್ಮ ಅಣ್ಣೆ ಕೋಲು ಅಣ್ಣಗೆ ಇಷ್ಟ ಅವು.
ನನ್ಗೆ ಎಂಕೆ ಕನ್ಫ್ಯೂಸ್ ಇತ್ತೆ ಮದಿಮೆ ಈಯ ಮದಿಮೆ ಯಾಯನ ಬಂದ.
ಆಂಡಲ ಎಂಚ ಅಡ್ಡಲ ಇಪ್ಪುನ ದೆಪ್ಪಡು.
ಸರಿ, ನಿಕ್ಕೊಂಜಿ ಮೂಜಿ ಬರೇಕ, ನಿಕ್ಕೊಂಜಿ ಮೂಜಿ ಬರೇಕ, ಬೊಕ್ಕ ಆಯಾಗ ಎತ್ತು ಬರೆಪಿನ ಅಂಚಂಡ.
ಒಂಜಿ ಬಾರೆ ಪಾಪು.
ವಿಶು ವಿಶು, ನಿಕ್ಕೊಂಜಿ ನಿಕ್ಕೊಂಜಿ ಹೋಗಿ ಯಾವ ಸ್ಟೇಜ್ ಎಲ್ಲ ನಾಡ್ಕುಲ್ಲ ಜಾತಾಯಿ.
ಮೂಲು ಡಿಸ್ಕಸ್ ಆವಂತುಂಡು ಏರೆಗೆ ಏತೇತ್ ಡ್ರೆಸ್ ಗೆಪ್ಪುನ ಪಂದ್.
ಹ್ಮ್.
ಓ ಮೈ ಗಾಡ್.
ಅರೆಗೆ ದಾಲ ತಲೆ ಬಿಸಿ ಏಜ್ಜಿ ಅರೆ ಕಡ್.
ಪಾಪ ಆರೆಗ ಟೆನ್ಷನ್ ಆಗ್ತದಿತ್ತೆ ಏನು ಮಲ್ಪುನು ಬಂದೆ. ವಿಷ ನಿಕ್ಕೊಂಜಿ ಯಾವ ಹಾ ಅಂಚನ ಬಿನ್ನುಗು ಮೂಜಿ.
ಹ್ಮ್.
ಓಕೆ ಬರುತ್ತೆ. ಓಕೆ, ಮತ್ತೆಂತ?
ಎಂಕಲ್ನ ಗಾಡಿ ತೂಲೆ ಎಂಚ ಅಂಡ್. ವೈಟ್ ಇತ್ತ ವೈಟ್ ಇತ್ನ ಗಾಡಿ ಇತ್ತೆ ಬ್ರೌನ್ ಅಂಡ್.
ವೈಟ್ ಪೋಂಡು ಗಾಡಿದ ವೈಟ್ ಕಲರೇ ಪೋಂಡು.
ಕಲರೇ ಚೇಂಜ್ ಅಂಡ್.
ಯಾನ್ ಲಾಸ್ಟ್ ಟೈಮ್ ಬಂದಾಗ ವೈಟ್ ಇತ್ತು, ಇತ್ತೆ ಬ್ರೌನ್ ತೋಜೊಂದುಂಡು ಗಾಡಿ.
ಅಂದ್.
ಮಣ್ಣು ಕಲರ್ ಮಣ್ಣು. ಬ್ಯಾಂಗ್ಳೂರ್ ಸಿಟಿ ತೋಜಲ್ಲ ವೈಶು ಎಂಚ ಉಂಡು ಬಂದು.
ಹ್ಮ್.
ನಮ್ಮ ಉಡುಪಿದ ಲೆಕ್ಕ ಇಜ್ಜಿ ಬ್ಯಾಂಗ್ಳೂರ್ ಸಿಟಿ. ದಾಯೆಗ್ ಪಂಡ ಟ್ರಾಫಿಕ್ ಆವಡ್ ಕ್ಲೀನಿಂಗ್ ಆವಡ್ ಉಡುಪಿಯೇ ಬೆಸ್ಟ್.
ಅಂದ್.
आपका नंबर लेना है आपने?
ಮೂಲ್ ಜನಸಂಖ್ಯೆ ಮೂಲ್ ಜನಸಂಖ್ಯೆ ಮಸ್ತ್ ಉಲ್ಲೆರ್ ಅಂಚಾದ್ ಪೂರವೆಲ್ಲ ಮ್ಯಾನೇಜ್ ಮಲ್ಪರೆ ಮಸ್ತ್ ಕಷ್ಟ.
ಹ್ಮ್.
ನಮ್ಮ ಉಡುಪಿ ಮ್ಯಾಂಗ್ಳೂರ್ ಹುಡ್ದು ಬ್ಯಾಂಗ್ಳೂರ್ ಹಿಡ್ದು ಉಡುಪಿ ಮ್ಯಾಂಗ್ಳೂರು ಓಕೆ ತೋಜು.
ಅಂದ್ ಅಂದ್.
मोमेंट ही सर.
ಪೋಯಿ.
ಹೋಯಾ.
ಅಂಚೆ ಪೋ. ಆಚೆ ಪೋ. ಬೇಗ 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 ಬೇಗ.
ಅಲೆಗ್ ವಿಡಿಯೋ ಮಲ್ಪರೆ ಮದತ್ ಪೋತುಂಡು. ನಿಕುಲೆಲ್ಲ ಇನ್ಸ್ಟಾಗ್ರಾಮ್ ತೂಯರ್ಡ ಫುಲ್ ಚಿಕ್ಕಪೇಟೆ ತೋಜವೆ ಯಾನ್.
ಮದತ್ ಪೋತಿಜ್ಜಿ.
ಚಿಕ್ಕಪೇಟೆ ಫುಲ್ ಎಲ್ಲ ಇನ್ಸ್ಟಾಗ್ರಾಮ್ ಉಂಟು.
ಅಂದ್ ಏರೆ ಏರೆ ಚಿಕ್ಕಪೇಟೆ ತೂತಿಜ್ಜಿ ಆರ್ ಆರ್ನ ಚಾನಲ್ಗೆ ಪೋದು ತೂಲೆ ಅವೇ.
ಇನ್ಸ್ಟಾಗ್ರಾಮ್
ಹಾ ಅಂದ್ ಇನ್ಸ್ಟಾಗ್ರಾಮ್ಗೆ ಪೋದು ತೂಲೆ.
ಆನು.
ಆ, ಚುಚ್ಚೂರು ಸಾರಿ ಪೂರ ಶಾಪಿಂಗ್ ಆಂಡ್ ನನಲ ಶಾಪಿಂಗ್ ಬಾಕಿ ಉಂಡು.
ಲೈಕ್ ಲೈಕ್
ಅವು ಪೂರ ವಿಡಿಯೋ ಮಲ್ಪರೆ ಆತಿಜ್ಜಿ.
ಮೊಲ್ಲ ಕಲರ್ಗ್ ಮ್ಯಾಚ್ ಆಪಿನ ಸಾರೀಸ್ ಪೂರ ಎಂಕಲೆ ತಿಕ್ಕುದುಜಿ.
ಅಂದ್ ಯಾನ್ ಬ್ಲ್ಯಾಕ್ ಅತ್ತ.
ಬೊಕ್ಕ ವಿನೀಶುಗ್ಲ ತಿಕ್ಕುದುಜಿ, ವಿಶುಗ್ಲ ತಿಕ್ಕುದುಜಿ.
ಅಂದ್.
ಯಾನಂತೂ ಒಂಜಿ ಸಾರಿ ಪರ್ಚೇಸ್ ಮಲ್ದೆ ಆತೆ ಎನ್ನಲ ಆತುಜಿ. ತುಕ ನನ ಓಲ್ಪೋದು ಒಲ್ಪ ಪರ್ಚೇಸ್ ಮಲ್ಪುನ್ ತುಕ.
ಅಂದ್.
ಬಲ್ಲೆ ನಿಕುಲ್ ಎಂಕಲ್ ನೊಟ್ಟು ಫುಲ್ ಬ್ಯಾಂಗ್ಳೂರ್ ತಿರ್ಗುಗಾಯಿನಿ.
ಅಂದ್ ಬಲೆ.